ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ಆರ್ ಶೆಟ್ಟಿ. ನಾನು ಬಿಗ್ ಬ್ಯಾನಿಯನ್ ವಿನಿಯಾರ್ಡ್ಸ್ ರೆಸಾರ್ಟಿನ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಬಿಗ್ ಬ್ಯಾನಿಯನ್ ವಿನಿಯಾರ್ಡ್ಸ್ ಅಂತ ಹೇಳಿದರೆ ಅಲ್ಲಿ majorly we concentrate on the grape vineyard ಇದೆ. We always encourage grape tourism, okay. ಅಲ್ಲಿ ತುಂಬ ಜನ ಬರ್ತಾರೆ, ವೈನ್ ಟೇಸ್ಟಿಂಗ್ ಅಂತ ಬರ್ತಾರೆ. ಆಮೇಲೆ ಅಲ್ಲಿ ನಮ್ಮದು ರ್ಯಾಂಚ್ ಅಂತ ರೆಸ್ಟೋರೆಂಟ್ ಇದೆ. ಅಲ್ಲಿ it's a very popular. ತುಂಬ we have ವೀಕೆಂಡ್ಸಲ್ಲಿ ತುಂಬ ಜನ ಕ್ರೌಡ್ಸ್ ಇದ್ದಾರೆ. Almost we can see almost seven fifty eight hundred people every weekends ಬರ್ತಾರೆ ಅಲ್ಲಿ ವೀಕೆಂಡ್ಸಲ್ಲಿ. ಸೊ we have buffet ಅಲ್ಲಿ. ಆ, ಆಮೇಲೆ ಬೇರೆ ದಿವಸ ಆದರೆ ಅಲಕಾಟ್ ಇದೆ. ಅಲಕಾಟಲ್ಲಿ ತುಂಬ ಒಂದು ಜನರು ಅಲ್ಲಿ ಬಂದುಬಿಟ್ಟು ಅಲ್ಲಿ they like the food there, so which is made us more popular. The ನನ್ನ ಶೆಫ್ ನವಮಣಿ ಅಂತ ಇದ್ದಾರೆ. ಸೊ ಅಲ್ಲಿ ವಿನಿಯಾರ್ಡ್ ಒಂದು ಏ- ಏಳು ಎಕರೆಯಲ್ಲಿ ವಿನಿಯಾರ್ಡ್ ಇದೆ. ಅಲ್ಲಿ every year month of January, February we do a festival called Harvest Festival. So ಅದು ತುಂಬ ಒಂದು ಪಾಪ್ಯುಲಾರಿಟಿ ಆಗಿದೆ ಎಂದು ಜನರು ಎವ್ರಿ ವರ್ಷ ಯಾವಾಗ ಬರ್ತದಂತ ವೆಯ್ಟ್ ಮಾಡ್ತಾ ಇರ್ತಾರೆ ಅದಕ್ಕೆ. ಸೊ ಇದೊಂದು ತುಂಬ ಜನರಿಗೊಂದು I can call it ನಿಂತು ತುಂಬ ಅಲ್ಲಿ ಅಲ್ಲಿ ಬಂದ್ಬಿಟ್ಟು ಗ್ರೇಪ್ಸ್ ಕಟ್ ಮಾಡಿ ಅದನ್ನೊಂದು ಆ, ತುಂಬ we have a lot of ಇದೊಂದು ಫೆಸ್ಟಿವಲ್. ಈಗ ನಾವು ಆ, ಸಂಕ್ರಾಂತಿ ಯಾವ ಥರ ಮಾಡ್ತೀವಿ, ಆ ಥರ ಒಂದು ಈ ಥರ ಗ್ರೇಪ್ ಹಾರ್ವೆಸ್ಟಿಂಗ್ ಫೆಸ್ಟಿವಲ್ ಅಂತ ಆ, ನಾವು ಎವ್ರಿ ಇಯರ್ ಇಂದ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ಇದು ಆಲ್ಮೋಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಇಂದ ಮಾಡ್ತಿದ್ದೆ and it has gained its popularity by now. And Onam celebration ಮಾಡ್ತೀವಿ, ಕಾಲ್ಡ್ ಆಸ್ ಓಣಂ ವಿಲೇಜ್ ಅಂತ ಬಿಟ್ಟು ತುಂಬ ಒಂದು ಆ, ಚೆನ್ನಾಗಿ ಒಂದು ಫೆಸ್ಟಿವಲ್, ಓಣಂ ಫೆಸ್ಟಿವಲ್ ಮಾಡ್ತೀವಿ ಅಲ್ಲಿ. ಸೊ ಅದೇ ಥರ every year different different type of festivals ಮಾಡ್ತಿದ್ದೀವಿ. ಈ ಸತಿ ನಾವು ಒಂದು ಕ್ರಿಸ್ಮಸ್ ಮಾರ್ಕೆಟ್ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಫಸ್ಟ್ ಡೇ ಆಫ್ ಸಿಕ್ಸ್ತಿಂದ ಅದು ಇಪ್ಪತ್ತೈದನೇ ತಾರೀಕು ತನಕ ಕ್ರಿಸ್ಮಸ್ ಮಾರ್ಕೆಟ್ ಅಂತ ಮಾಡ್ತೀವಿ. It's like a European market ಅಂತ ಬಿಟ್ಟು. ಮೊದಲು ಇವರು ಸಿ ಯುರೋಪಿಯನ್ ಮಾರ್ಕೆಟ್ ಅಂದ್ರೆ ಕ್ರಿಸ್ಮಸ್ ಅಂದರೆ ತುಂಬ ಅವರಿಗೆ ಒಂದು ಫೆಸ್ಟಿವಲ್. ಅದು ಸೇಮ್ ಕಾನ್ಸೆಪ್ಟ್ನ ನಾವು ಇಲ್ಲಿ ಬೆಂಗಳೂರಲ್ಲಿ ತರಬೇಕಂತ ಇದು ಮಾಡ್ತಿದ್ದೀವಿ. ಸೊ ಇದೊಂದು it's it's a very beautiful festival which we are planning, the Christmas market. We have lot of live musics. ಆಮೇಲೆ ತುಂಬ ಬ್ಯಾಂಡ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ರಘು ದೀಕ್ಷಿತ್ ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. So it's a wonderful event ಅಂತ ನಾನು ಬೆಂಗಳೂರಲ್ಲಿ one of the kind of the event ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಅದಕ್ಕೆ ನಾವು ತುಂಬ ತಯಾರಿ ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸಿಂದನೂ ತಯಾರಿ ಮಾಡ್ಕೊಳ್ತಿದ್ದೀವಿ. ಸೊ I I hope it will be one of the best festival in Bangalore, because ಅಂಥ ಎಫರ್ಟ್ ಹಾಕ್ತಿದ್ವಿ ನಾವು ಅದಕ್ಕೆ. ಇದು ನಾವು ಕ್ರಿಸ್ಮಸ್ ಮಾರ್ಕೆಟ್ ಒಂದು ಒಂದು ತುಂಬ ಒಂದು ಚೆನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಏಳನೇ ತಾರೀಕು ಒಂದು ನಾವು ಒಂದು ಕರ್ನಾಟಕ ಬ್ಯಾಂಗ್ಳೂರ್ ಪೊಲೀಸ್ ಒಟ್ಟಿಗೆ we are ಒಂದು ವಿಂಟೇಜ್ ರ್ಯಾಲಿ ಅಂತ ಮಾಡ್ತಿದ್ದೀವಿ ಏಳನೇ ತಾರೀಕು ವಿಧಾನಸೌಧ ಸ್ಟೆಪ್ಸಿಂದ. ಸೊ ಅದು ಏನಂತಂದರೆ we are telling drug free Karnataka ಅಂತ ಹೇಳ್ಬಿಟ್ಟು ಇದು ಕ್ಯಾಂಪೇನ್ ಮಾಡಿಬಿಟ್ಟು ಅಲ್ಲಿಗೆ ವಿಧಾನಸೌಧದಿಂದ ಎಮ್ ಜಿ ರೋಡ್ ಬಂದುಬಿಟ್ಟು ಆಮೇಲೆ ಯು ಬಿ ಸಿಟಿ ಥರ ಹೋಗ್ಬಿಟ್ಟು ಆಮೇಲೆ ಆರ್ ವಿ ಕಾಲೇಜಿಗೆ ಹೋಗ್ಬಿಟ್ಟು ಆಮೇಲೆ ದೊಡ್ಡ ಮರ ನಮ್ಮದು ಬಿಗ್ ಬ್ಯಾನಿಯನ್ ವಿನ್ಯಾರ್ಡ್ಸ್ ಆ್ಯಂಡ್ ರೆಸಾರ್ಟ್ಸಲ್ಲಿ ಸ್ಟಾಪ್ ಮಾಡುವಂಥ ಪ್ಲ್ಯಾನ್ ಹಾಕೊಂಡಿದ್ದೀವಿ. ಆಲ್ರೆಡಿ ಎಲ್ಲ ತುಂಬ ಸಪೋರ್ಟ್ ಬರ್ತಾ ಇದೆ ನಮಗೆಲ್ಲ ಕಡೆಯಿಂದ, ಇದೊಂದು ಒಳ್ಳೆ event, we want to participate in ಅಂತಂತ. ಸೊ ಏಳನೇ ತಾರೀಕಿಗಿದೆ one of the I know it's going to be one of the best event in because we are almost having sixty vintage cars and thirty vintage bikes going from Vidhana Soudha to Big Banyan Vineyards and Resort. So ಇದೊಂದು ನಮಗೆ ಒಂದು ಒಳ್ಳೆ ಆಪರ್ಚುನಿಟಿ. ಸೊ ನಮ್ಗೆ ಸಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಜನರಿಗೆ ಗೊತ್ತಿದೆ ನಮ್ಮ ಬಿಗ್ ಬ್ಯಾನಿಯನ್ ವಿನ್ಯಾರ್ಡ್ಸ್ ಅಂತ ಹೇಳ್ಬಿಟ್ಟು. ನಮಗೆ ಒಂದ್ಸ ಕೋವಿಡ್ ಟೈಮಲ್ಲಿ it was very difficult to handle reservation, ಅಷ್ಟು ಡಿಮಾಂಡ್ ಇತ್ತು. ಸೊ ಜನರಿಗೆ ನಮ್ಗೆ ಒಂದು ಸೀಟ್ ಕೊಡಿ ಒಂದು ಸೀಟ್ ಕೊಡಿ ಅಂತ ನಮ್ಗೆ ಅಷ್ಟೊಂದು ಡಿಮಾಂಡ್ ಇದ್ರಿಂದ ಇವಾಗಲೂ ಅದೇ ಥರ ಹೈ ಎಂಡ್ ಕಸ್ಟಮರ್ಸಲ್ಲಿ ಬರ್ತಾ ಇದ್ದಾರೆ.
That's great.
So ಇದೊಂದು ನಾವು ಇಟ್ ಒಂದು ಫೈವ್ ಸಿಕ್ಸ್ ಇಯರ್ಸಿಂದ we have build that ರೆಸಾರ್ಟಿಗೆ ಒಂದು ತುಂಬ ಒಂದು what you call popularity ಆಗಿದೆ ರೆಸಾರ್ಟು. ಸೊ it ನಾವು ಇನ್ನೂ ಥರ ಇನ್ನೂ ಇನ್ನೂ ಬೆಳಿಬೇಕಂತ ನಮ್ಮ ಆಸೆ ಇದೆ. ಇಲ್ಲಿ ನಾನು ಒಂದು ಮನವಿ ನಮ್ಮಿಂದ Pravasi Prapancha ಅವರಿಂದ ನೀವೆಲ್ಲರೂ ನೋಡಿಬಿಟ್ಟು ಅಲ್ಲಿ ಬಂದುಬಿಟ್ಟು ಸೊ ನೀವೆಲ್ಲರೂ ಅದನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಕೋರಿಕೆ ಇದು ಮಾಡ್ತಿದ್ದೀನಿ. ಸೊ ನಿಮ್ಗೇನಾಗ್ತದೆ ಅಂತ ಹೇಳಿದರೆ ಅಲ್ಲಿ ಬಂದ ಆ ಎಕ್ಸ್ಪೀರಿಯನ್ಸಿಂದ ತುಂಬ ಜನ we are expecting almost two thousand five hundred to three thousand people. ಆ ಫುಟ್ಫಾಲ್ನ ನಾವು ಎವ್ರಿ ಇದನ್ನು ಎವ್ರಿ ಡೇ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ನಿಮ್ಮೆಲ್ಲರಿಗೂ ಪ್ರಪಂಚ ಪ್ರವಾಸ ಪ್ರ ಪ್ರಪಂಚದಿಂದ ನಾನು ನಿಮ್ಮೆಲ್ಲ ಏನು ಕೋರ್ಕೊಳ್ತೇನೆ ಅಂದರೆ ನೀವು ಬಂದುಬಿಟ್ಟು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಿದ್ದೀನಿ.